ಇದು ನಮ್ಮ ಅಕ್ಕ ಅಂತೆ,
ನೋಡು, ನನ್ನ ಮಕ್ಕ ಮಾಡೋಣ ಅಂದೆ ತಾನೆ.
School classmate. ಸ್ಕೂಲಲ್ಲಷ್ಟು ಮಾತಾಡ್ತಾ ಇರಲಿಲ್ಲ ನಾವು. ಸ್ಕೂಲ್ ಬಿಟ್ಟಾದ್ಮೇಲೆ ಕಾಲೇಜ್ ಸೇರಾದ್ಮೇಲೆ ಹಂಗೆ ಜಾಸ್ತಿ ಕ್ಲೋಸ್ ಆಗಿ ನೋಡಿ ರಾಖಿ ಕಟ್ತಾ ಇದ್ದಾಳೆ.
ಪ್ರ್ಯಾಂಕ್ ಮಾಡೋದಕ್ಕೆ ಹೋಗಿ ಸಿಗಾಕೊಂಡು.
ಫ್ರ್ಯಾಂಕಾ? ನೀನು ನಾನಾ?
ನೀನ್ ಮಾಡಿದ್ ನನಗೆ ಪ್ರ್ಯಾಂಕು.
ಗೊತ್ತಿಲ್ಲ, ಮರ್ತೋಗ್ಬಿಟ್ಟೈತೆ. ಅಕ್ಕ ತಮ್ಮ ಆಗ್ಬಿಟ್ಟಿದ್ದೀವಿ.
ಕಾಲ ಬಿದ್ದು ನಮಸ್ಕಾರ ಮಾಡು.
ಕಾಲು ಬಿದ್ದ.
ಮಾಡು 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 ಮಾಡು, ಬರೋ
ಅಯ್ಯೋ, ಈ ರೋಡಲ್ಲೆಲ್ಲ, ಏಯ್ ನಾನು ರೋಡಲ್ಲೆಲ್ಲ ಮಾಡಲ್ಲ, ನಾನು ರೋಡಲ್ಲೆಲ್ಲ ಮಾಡೋ ಸೀನೇ ಇಲ್ಲ.
ಮಾಡು ಮಾಡು. ಒಳ್ಳೇದಾಗ್ಲಿ ಮಗು.
ಕಾಲಿಗೆಲ್ಲ ಬೀಳೋ ಸೀನೇ ಇಲ್ಲ. ನೀನ್ ನೋಡ್ರೆ ನಾ ಅಕ್ಕನ್ ಥರ ಕಾಣಿಸ್ತೀಯ ಮೋಟು. ಬಾ ಬಾ ಸೆಲ್ಫಿ.
ಸಣ್ಣ ಆಗ್ಬಿಟ್ಟಿದ್ಯಾ ಸ್ವಲ್ಪ?
ಸಣ್ಣ ಏನಪ್ಪ ನೀನೇ ಹೇಳ್ತಾ ಇರೋದು.
ಅಂದ್ರೆ ಲಾಸ್ಟ್ ಟೈಮ್ ದಪ್ಪ ದಪ್ಪ
ವಿಡಿಯೋ ಆಯ್ತು, ವಿಡಿಯೋ ಆಯ್ತು.
ನಾನು ಚೆನ್ನಾಗಿ ಚೆನ್ನಾಗಿ ಕಾಣ್ತಾ ಇಲ್ಲ. ನಾನು ರೆಡಿನೇ ಇಲ್ಲ.
ಗಿಫ್ಟ್ ಎಲ್ಲ ನಂಗೆ ತರಕ್ ಬರಲ್ಲ. ಮುಯ್ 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 ಥರ ಕಳಿಸ್ಬಿಟ್ಟಿದ್ದೀನಿ ಫೋನ್ಪೇ ಎಲ್ಲ. ಹೆಸ್ರು ನಿಂದು?
ಏನ್ ನನ್ನ ಹೆಸರು?
ಗೂಬೆ, ಗೂಬೆ ಅಂತ ಹೆಸರು.
ಏನಿಲ್ಲ, ಸೈಕೋ ನೀನು.
ಮೆಂಟ್ಲು ನಾನಲ್ಲ, ನೀನೇ ಮೆಂಟ್ಲು.
ನಾನ್ ಮೆಂಟ್ಲು ಅಂತ ನನ್ನ ತಮ್ಮ, ನೀನೇನೋ ಅದೇ ತಾನೆ.
ಏ ಇಲ್ಲಪ್ಪ, ಅದೆಲ್ಲ ಚೇಂಜ್ ಆಗೋದು. ಹಾಂ, ರಾಖಿ ಹಬ್ಬ, ರಾಖಿ ಒಂದು ಕಟ್ಟಾಯ್ತು, ಈಗ ಎರಡು ಇನ್ನ ಎರಡು.
ಅಯ್ಯೋ,
ಏನು ಏನು ಕಟ್ ಏನು ಕಟ್ತಾವ್ರ ತ್ರಿಷಾ? ದೀಪ ಅಲ್ಲ, ರಾಖಿ.
ಹಿಡ್ಕೊಂಬತ್ತೆ.
ಟೈಟ್ ಕಟ್ಬೇಡ, ಟೈಟ್ ಕಟ್ಬೇಡ, ಲೂಸ ಕಟ್ಟಲ್ಲಿ ನೀರ್ ಬಿದ್ರೆ ಇನ್ನೂ ಟೈಟ್ ಆಯ್ತದೆ.
ಇಲ್ಲ, ಇಲ್ಲಿ ಇರು ಒಂದ್ ನಿಮಿಷ. ತಗೋಣ.
ಖಾಲಿ ಬಿಡ್ತಾಳೆ, ಒಳ್ಳೆ ಚಾನ್ಸ್. ತ್ರಿಷ, ನೀನು ಖಾಲಿ ಬಿಡ, ಬೀಳವ.
ಅವನ್ ಬಿದ್ದ ಅಣ್ಣ.
ಅಯ್ಯೋ, ಹೆಂಗ್ ಕಾಲೇಜ್ ಏನ್ ಕೇಳ್ಕೊಂಡೆ? ಆಶೀರ್ವಾದ ತಗೊಂಡ? ಸೂಪರಾ ಕುಂಕುಮ, ಸೂಪರ್ ಅಂತೆ ಕುಂಕುಮ. ಹಾ, ಇನ್ನೊಂದು ರಾಖಿ ಬರ್ತೈತಿ ಇವಾಗ. ನಿಮ್ ಚಿಕ್ಕಿ ರಾಖಿ ಕಟ್ತಾಳೆ.
ಇಲ್ಲವ.
ಇವತ್ತೊಂದೇ ದಿನ ಆದ್ರೂ ಈ ಒಂದ್ 5 ನಿಮಿಷ ಅಷ್ಟೇ ಅನ್ಸುತ್ತಲ್ಲ ನೀವು ರೆಸ್ಪೆಕ್ಟ್ ಕೊಡೋದು ನಂಗೆಲ್ಲ.
ಆಮೇಲೆ
ಆಮೇಲೆ ಯಾವಾಗಲೇ ಹೇಳ್ತೀರ, ನೀನೇನು ಉದ್ದು ಕೇಳ್ಬಿಟ್ಟಲ್ಲ.
ನೀನೇ ಕರಿತೀಯಲ್ಲ ಆ ಥರ ಎಲ್ಲವ. ಹಾಗೆ ಕೈ ಮುಗಿಬೇಕಣ ಹಂಗೆ. ಆಯ್ತಣ್ಣ, ಹಿಡ್ಕ ಕೈ.
ಬಿಳು ಬಿಳು ಬಿಳು, ಖಾಲಿ ಬಿಳು.
ಫಸ್ಟ್ ಇರು.
ಇರೋ ಸ್ವೀಟ್ ತಿನ್ನಿಸ್ಬೇಕಲ್ಲ. ಬರ್ಬೇಕಾಗಿತ್ತು, ಕೊಟ್ಬಿಟ್ಟಿದ್ದೆ ನಾನು. ಕಟ್ಟಾದ್ಮೇಲೆ ತಾನೇ ಬೀಳೋದು.
ಬೀಳ್ತಿದ್ದೀನಿ ಅಂತ ಯಾವಾಗ ಹೇಳ್ದೆ? ನಾನೇ ಮಾಡಿರೋಂಥ ರಾಖಿ.
ಬೈಲ್ ಬೈಲ್, ಝೂಮ್ ಮಾಡ್ಕೋ, ಝೂಮ್ ಮಾಡ್ಕೋ.
ಅದು ಮಾಡಿದ್ರು.
ಅದಕ್ಕೆ ಟೈಮ್ ಕೊಟ್ಟು ಇವಳೇ ಮಾಡಿರೋದು, ಹ್ಯಾಂಡ್ಮೇಡ್.
ಸೇಮ್ ಬ್ರಾಸ್ಲೆಟ್ ಥರ ಐತೆ.
ಜಾಸ್ತಿ ಟೈಟ್ ಮಾಡಬೇಡ, ಸಾಕಿಷ್ಟೇ ಕಟ್ಟು.
ನಾಳೆ ಬೆಳಗ್ಗೆ ಬಿಚ್ಚಾಕ್ತೀನಿ ಅಂತ ಕಾಣ್.
ಇಲ್ಲ, ನಾಳೆ ಒಂದಿನ ಇಟ್ಕೊತೀನಿ,
ಎಷ್ಟೊಂದು ಒಳ್ಳೆ ಬುದ್ಧಿ ಬಂದ್ಬಿಡ್ತಾ.
ಒಂದಿನ ಇಟ್ಕೊಂಡೇ ಇಟ್ಕೊತೀನಿ ನಾನು. ಓ,
ಸಾಕು ತಗೊಂಬಕ್ಕಿದ.
ನೀವು ಬಿಚ್ಚಲೇಬಾರ್ದು, ಡೈರೆಕ್ಟ್ ಕಟ್ ಮಾಡೋ ಥರ ಕಟ್ತಾವಳು.
ಅವಳೇ ಇಂಡೈರೆಕ್ಟ್ ಆಗಿ ಹಿಂಟ್ ಕೊಡ್ತಾಳೆ, ಕಟ್ ಮಾಡಿ ಬಿಸಾಕು ಅಂತ.
ಆಯ್ತು, ಬೀಳು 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 ಬೀಳು. ಹಿಂಗೆ ಉದ್ದುದ ಬೀಳ್ಬೇಕು.
ಹುಡುಗಿ ಹಿಂಗೆ ಬೀಳ್ಬೇಕು ಅಣ್ಣ, ಆಶೀರ್ವಾದ ಮಾಡಿ ಚೆನ್ನಾಗಿ.
ಆಯುಷ್ಮಾನ್ ಭವ. ಚೆನ್ನಾಗೋದು ನಂತರ ಒಳ್ಳೆ ಬುದ್ಧಿ ಇರ್ತದೆ.
<laughs>
ಓಕೆ, ನಿಮ್ಮಿಬ್ರಿಗೆ ಗಿಫ್ಟ್ ಎಲ್ಲ ಏನಿಲ್ಲ, ಫೋನ್ ಪೇ ಮಾಡ್ತೀನಿ.
ಅಣ್ಣ, ಅಪ್ಡೇಟ್ ಆಗ್ಬಿಟ್ಟಂತ ನಾವು ನೆಕ್ಸ್ಟ್ ಟೈಮ್ ಆನ್ಲೈನ್ ಆನ್ಲೈನ್ ರಾಖಿ ಬುಕ್ ಮಾಡೋಣ.
ಹಾ, ಮತ್ತೆ ಇನ್ನೇನಲ್ಲಿ ಚಾ ಅಲ್ಲ, ನನಗೆ ಗೊತ್ತಾಗಲ್ಲ ಗಿಫ್ಟ್ ಏನೋ. ಚಾಕ್ಲೇಟ್ ತಗೊಂಬಂದ್ರೆ ಚಾಕ್ಲೇಟ್ ತಂಬಾಡ್ಬಾರ ಅಂತೀರಲ್ಲ, ಅದಕ್ಕೆ.
ಇಲ್ಲ ಅಣ್ಣ, ಜೆನ್ಸಿ ಇದು. ಇವಾಗ ನೀನು, ನಾವು ಆನ್ಲೈನ್ ಅಲ್ಲಿ ರಾಖಿ ಬುಕ್ ಮಾಡ್ತೀವಿ, ನೀನು ಆನ್ಲೈನ್ ಅಲ್ಲಿ ಪೇ ಮಾಡು.
ಹಂಗೆ ಮತ್ತೇನಕ್ಕೆ ಬಂದೆ?
ಏನ್ ನೋಡಂಗಾಯ್ತು, ಕಟ್ಟಣ ಅಂತ ಬಂದೆ.
ಹ್ಞೂ, ಹಂಗೆ ಡೌಗಳು ಬನ್ನಿ ಅಲ್ವಾ ತ್ರಿಶು? ತ್ರಿಶು ಡೌ ಮಾಡ್ತಾರಲ್ವಾ? ನೀವು ಏನಾರು ಮಾಡ್ಕೊಳ್ರಿ, ನಾನು ದುಡ್ಡು ಬೇಡ ತಿಂತೀನಿ ಅಂತ. ಹೆಂಗೈತೆ ದುಡ್ಡು ಬೇಡ? ಹೆಂಗೈತೆ ಚೆನ್ನಿ ದುಡ್ಡು ಬೇಡ ಹೆಂಗೈತಾ? ಓಯ್ ಲವ್ ತ್ರಿಶು, ಹೆಂಗೈತೆ? ಚೆನ್ನಾಯ್ತಾ? ಸೂಪರ್. ಅಬಾಬಾಬಾಬಾಬಾಬಾಬಾ ಅಬಾಬಾಬಾಬಾ. ಇಲ್ಲ, ಈ ನಾನು ತಿಂತೀನಿ.
ಇದನ್ನೆಲ್ಲ ವ್ಲಾಗಿಗೆ ಹಾಕ್ಬೇಡ ಮಾತ್ರ.
ಆಗ್ತಾ ಇದೆ ನೋಡು.
ಈ ಮರ
ತ್ರಿಷಾ ಸ್ಮೈಲ್. ಈ ಗಾಡಿ ಸ್ಟಾರ್ಟ್ ಮಾಡೋದು ಹಂಗೆ. ಈ ಹ್ಯಾಪಿ Rakshabandhan.
ತೆಗಿ ವಿಡಿಯೋನ.
ಅವಳಿಗೆ
ಅದಕ್ಕೆ ನನ್ಗೆ ಮನ್ಸೆಲ್ಲ ಸರಿ.
ಇಲ್ಲ, ನಿಂಗೂ ಹೊಡಿಬೇಕು. Happy Raksha.
ಅವಳ ಪರವಾಗಿ.
Okay friends, bye.
ಊಟ.